ಆಕ್ಚುಲಿ ನಿನ್ನೆ ಟಾಸ್ಕ್ ಅನ್ನ ನೋಡಿರ್ಬೋದು, ತುಂಬಾ ಅಂದ್ರೆ ತುಂಬಾನೇ ಕಿರಿಕ್ ಆಗುವಂತದ್ದು ಗೋಲ್ಡ್ ಸುರೇಶ್ ಮತ್ತು ನಮ್ಮ ರಜತ್ ಅವರ ಜೊತೆ ಹೊಸದಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರಲ್ಲ, ಸೊ ಇಬ್ಬರ ನಡುವೆ ಸರಿಯಾಗಿ ಜಗಳ ಆಗತ್ತೆ. ಸೊ ಬಾಯಿಗೆ ಬಂದಂಗೆ ಒಂದು ನಿಂದನೆಯನ್ನು ಕೂಡ ಮಾಡ್ತಾರೆ ರಜತ್ ಅವರು. ಸೊ ಆ ರೀತಿಯ ಮಾತುಗಳನ್ನು ಆಡೋದು ಬೇಕಿತ್ತ? ಸೆಡೆ ನನ್ನ ಮಗನೇ ಹೋಗೋ ಅಮ್ಮಿಕೊಂಡು ಹಾಗೆ ತುಂಬಾನೇ ಒಂದು ಮಾತುಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಗೋಲ್ಡ್ ಸುರೇಶ್ ಅವರು ಕಂಪ್ಲೀಟ್ ಆಗಿ ಬೇಸರಗೊಳ್ತಾರೆ, ಕಣ್ಣೀರ್ ಹಾಕುತ್ತೆ, ನಾನು ಆಟ ಆಡೋದಿಲ್ಲ, ಈ ರೀತಿ ಎಲ್ಲ ನಾನು ಬೈಸ್ಕೋಬೇಕಾ, ನನ್ನ ಘನತೆಯನ್ನು. ಸೊ ಇವತ್ತು ನಿನ್ನೆ ಬಂದವರೆಲ್ಲ ಈ ರೀತಿ ಮಾತನಾಡ್ತಿದ್ದಾರೆ, ನಾನು ಇರೋದಿಲ್ಲ ಬಿಗ್ ಬಾಸ್ ಆಚೆ ಹೋಗ್ತೀನಿ, ನಾನು ಬಾಗಿಲು ತೆಗಿರಿ ಅಂತ ಬಾಗಿಲು ತಟ್ಟಕ್ ಹೋಗ್ತಾರೆ. ಸೊ ಆ ರೀತಿ ಸೊ ನಂತರದಲ್ಲಿ ಹನುಮಂತ ಬಂದು ಗೋಲ್ಡ್ ಸುರೇಶ್ಗೂ ಕೂಡ ಸಮಾಧಾನ ಮಾಡ್ಕೋತಾರೆ. ಸುರೇಶ್ ಮಾವ ಸಮಾಧಾನ ಮಾಡ್ಕೊ, ನಾನು ನಿನ್ನ ಸಪೋರ್ಟ್ಗೆ ಇದ್ದೀನಿ, ಆಟ ಆಡು, ಗೆಲ್ತೀಯ ನೀನು ಅಂತೆಲ್ಲ ಒಂದು ಹುಮ್ಮಸ್ಸನ್ನು ಕೂಡ ತುಂಬ್ತಾರೆ. ಆದ್ರೆ ಗೋಲ್ಡ್ ಸುರೇಶ್ ಮಾತ್ರ ರೆಡಿ ಇಲ್ಲ, ನಾನು ಆಟ ಆಡೋದಿಲ್ಲ, ನನಗೆ ಸಾಕು ಇವೆಲ್ಲ, ನಾನು ಯಾಕೆ ಈ ತರ ಎಲ್ಲ ಬೈಸ್ಕೋಬೇಕು, ನನ್ನ ಅಪ್ಪನೇ ನನ್ನ ರೀತಿಯ ಒಂದ್ಸತಿನೂ ಕೂಡ ಬೈದಿಲ್ಲ, ಅವನು ಯಾರು ಬೈಯೋಕೆ ಹಾಗೆ ಅಂತ ಇದು ಜೋರಾಗಿ ಕೂಡ ಕೂಗಾಡ್ತಾರೆ ಗೋಲ್ಡ್ ಸುರೇಶ್. ಅವರ ವಾಯ್ಸ್ ಕೂಡ ಹೋಗ್ಬಿಟ್ಟಿದೆ ಕೂಗಾಡಿ ಕೂಗಾಡಿ. ಈಗ ಹನುಮಂತ ರಜತ್ಗೆ ಒಳ್ಳೆ ರೀತಿಯಲ್ಲೂ ಕೂಡ ಟಕ್ಕರ್ ಕೊಡಕ್ಕೆ ಮುಂದೆ ಆಗ್ತಾರೆ ಅಂತ ಹೇಳ್ಬೋದು. ಸೊ ಗೋಲ್ಡ್ ಸುರೇಶ್ಗೆ ಅವಮಾನ ಆಗಿದೆ, ಅದನ್ನ ಹನುಮಂತ ಸಹಿಸ್ಕೋತಾ ಇಲ್ಲ, ಚೀರಪ್ ಮಾಡ್ತಾ ಇದ್ದಾನೆ ಸುರೇಶ್ ಆಟ ಆಡುವಂತ, ಆದ್ರೆ ಸುರೇಶ್ ಆಟ ಆಡ್ತಿಲ್ಲ, ನೋಡ್ಬೇಕು. ಆ ಕಡೆ ರಜತ್ ಅವರು ತುಂಬಾನೇ ಟಾಂಗ್ ಅನ್ನ ಕೊಡ್ತಾ ಇನ್ನಷ್ಟು ಉರ್ಸೋಕೆ ಸ್ಟಾರ್ಟ್ ಮಾಡ್ತಾರೆ, ಬಾರೋ ಬಾರೋ ಹೋಗೋ ಹೋಗೋ ಅಂತ ಏನೇನೋ ಒಂದು ಮಾತಾಡ್ತಾ ಹೋಗ್ತಾರೆ. ಇದರಿಂದಾಗಿ ಹನುಮಂತನಿಗೂ ಕೂಡ ಕೋಪ ಬಂದಿದೆ. ಹೀಗಾಗಿ ಹನುಮಂತ ಚೆನ್ನಾಗಿ ಆಟ ಆಡಿ ರಜತ್ ಅವರಿಗೆ ಗ್ರಹಚಾರ ಬಿಡಿಸೋದು ಗ್ಯಾರಂಟಿ. ನೀವೇನಂತೀರಾ? ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನೆನ್ನೆ ಟಾಸ್ಕ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.